ಸಿಂಗಾಪುರ್ ಅಂತ ಹೇಳುದು. ಸಿಂಗಾಪುರ್ ಪ್ರವಾಸ ಬಹಳ ಉತ್ತಮವಾಗಿ ನಡೆಯಿತು. And one of the best, one of the best. One word, one word ಅಲ್ಲ, ಆಗಲ್ಲ, ಎರಡು ಸಣ್ಣ.
ಮುಗ್ದೋಯ್ತಲ್ಲಿ.
ಹಾಯ್ ಎಲ್ರಿಗೂ. ನಂದಿದು first abroad tour, so beautiful experience, super ಆಗಿತ್ತು, ಸೂಪರ್ ಆಗಿತ್ತು.
ಸೂಪರ್.
ಇದು ಸಿಂಗಾಪುರ್ ಟೂರ್ ತುಂಬಾ ಒಳ್ಳೆ ಇತ್ತು. ಎಲ್ಲ ಸಹ ತುಂಬಾ ಫ್ರೆಂಡ್ಲಿ ಆಗಿದ್ರು. ಫುಡ್ ಒಳ್ಳೆ ಇತ್ತು, ಕ್ಯಾಪ್ಟನ್ಸ್ ಒಳ್ಳೆ ಇದ್ರು, ಗೈಡ್ಸ್ ಒಳ್ಳೆ ಇದ್ರು.
One word.
Singapore is very disciplined.
Super.
We should follow timing sense in Singapore.
Super.
Feel like settling in Singapore.
Super.
Singapore trip ತುಂಬ ಚೆನ್ನಾಗಿತ್ತು, ನಾವು ಫುಲ್ ಎಂಜಾಯ್ ಮಾಡಿದ್ದೇವೆ.
Super.
I enjoy it.
Beautiful, cleanest and discipline.
Okay, super.
Marvelous girls trip.
ತುಂಬಾ ಚೆನ್ನಾಗಿತ್ತು, ಒಳ್ಳೆ ಎಂಜಾಯ್ ಮಾಡಿದ್ವಿ.
Ma'am, two words.
ಸಿಂಗಪುರ್ ಪ್ರವಾಸ ಭಾಳ ಅತ್ಯುತ್ತಮವಾಗಿತ್ತು. ಒಬ್ಬ ಡಾಮಿನೆಂಟ್ ಗೈಡ್ ನಮ್ಮನ್ನೆಲ್ಲರನ್ನೂ ಸಮಯಕ್ಕೆ ಸರಿಯಾಗಿ ಕಂಟ್ರೋಲ್ ಮಾಡಿದರು. ಅದ್ರ ಜೊತೆಗೆ ನಾವೆಲ್ಲ ಎಂಜಾಯ್ ಮಾಡಿದ್ವಿ. Singapore is a beautiful and cleanest city.
ನಮಸ್ಕಾರ, ನಮಸ್ಕಾರ. ನಮ್ಮ 49ನೇ cultural fest and cultural exchange program ಭಾಳ ಚೆನ್ನಾಗಿ ನಡೀತು. ಆಮೇಲೆ ಅದಾದ ನಂತರ ಸಿಂಗಾಪುರನ ಪ್ರವಾಸ ಕೈಗೊಂಡಿದ್ವಿ. ಎಲ್ಲ ಸ್ಥಳಗಳು ತುಂಬ ಚೆನ್ನಾಗಿದ್ದಾವೆ, ತುಂಬ ಸುಂದರವಾಗಿದ್ದಾವೆ. ಧನ್ಯವಾದಗಳು, ನಮಸ್ಕಾರ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಸಿಂಗಾಪುರ್ ಬಹಳ ಚೆನ್ನಾಗಿತ್ತು. ಒಳ್ಳೆ ಗೈಡು ಇವರಿದ್ರು, ಡ್ರೈವರ್ ಇದ್ರು. ಆಮೇಲೆ ಪ್ರಸಾದ ಇದ್ರೆ ನಾನು ಚೆನ್ನಾಗಿ ನೋಡ್ಕೊಂಡ್ರು. ನಾನು ಎಲ್ಲಿ ಬೇಕಾದ್ರೂ ಅವ್ರ ಜೊತೆ ಹೋಗ್ಬೋದು, ಏನೂ ಇದಿಲ್ಲ.
ಕಮ್ಮಿ ಸರ್.
ನಮಸ್ಕಾರ, ಹೇಗಿದ್ರೆ ಎಲ್ಲ? ವಾ, ನನ್ನ ಪುಣ್ಯ, ಈ ಕನ್ನಡಿಗರ ಜೊತೆ ಇಂದು ಈ ಸಿಂಗಾಪುರಕ್ಕೆ ಬಂದು ನನ್ನ ಅದೃಷ್ಟ ಅಲ್ವಾ? ಅದಕ್ಕೆ ಹೇಳೋದು ನಾನು ಹಾಗಿಂದ ಹಾಗೆ ಅಭಿಮಾನಿ దేవుಡಿಗೆ ನನ್ನ ನಮಸ್ಕಾರಗಳು ಅಂತ.
ನಮಸ್ತೆ. ಸಿಂಗಾಪುರ ಟ್ರಿಪ್ಪು ಮತ್ತು ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ತುಂಬ ಏನಂದರೆ ತುಂಬ ಅನುಭವ ಆಗುತ್ತೆ ಎಲ್ಲ ನೋಡೋಕ್ಕೆ.
Good morning sir. ಸಿಂಗಾಪುರ ಪ್ರವಾಸ ತುಂಬ ಚೆನ್ನಾಗಿತ್ತು. ನಿಜವಾಗಿ ಹೇಳ್ಬೇಕಂದ್ರೆ ವರ್ಲ್ಡ್ನಲ್ಲಿ ಹೈಟೆಕ್ ಸಿಟಿ, ತುಂಬ ಖುಷಿ ಆಯಿತು ಪ್ರವಾಸ ಮಾಡಿದ್ದು.
ಸರ್, ಸಿಂಗಾಪುರ್ ಬಗ್ಗೆ ಹೇಳಿ, ಟ್ರಿಪ್ ಬಗ್ಗೆ.
ಸಿಂಗಾಪುರ ಬಗ್ಗೆ ಒಳ್ಳೆ ಡಾಕ್ಟರ್ ಮಂಜುನಾಥ್ ಸಾಗರ್ ಸರ್ ಅವರು ಒಳ್ಳೆ ಅತ್ಯುತ್ತಮವಾಗಿ ತೋರಿಸಿದ್ದಾರೆ. ಅದಕ್ಕೆ ನಾವು ಅವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
It's a very wonderful trip in Singapore. It's a sweet memories always with us. Very nice person like Manjunath sir and our Prasad sir. You are great. Both of you are great. Thank you so much.
Greenery ತುಂಬಾ ಚೆನ್ನಾಗಿತ್ತು. ಸಿಂಗಾಪುರ್ ತುಂಬಾ ಎಂಜಾಯ್ ಮಾಡಿದೆ. ಎಸ್ಪೆಷಲಿ ರೇಣುಕಾ ಪ್ರಸಾದ್ ಅವರು wonderful person, like brother.
Hi, good morning again, everybody.
ನಮ್ಗೆಲ್ಲ ಖುಷಿ ಆಯ್ತು ಈ trip. Thank you so much.
Okay, I see everybody smiling, huh? Why? Because you are going back to your country, right? Yeah. <laughs> To be with your family.
49ನೇ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಸೌರಭ ಕಾರ್ಯಕ್ರಮಕ್ಕೆ ಕರ್ನಾಟಕದಿಂದ ಬಂದ ಕಲಾವಿದರು ಅತ್ಯುತ್ತಮವಾದ ಪ್ರದರ್ಶನ ಕೊಟ್ಟಿದ್ದಾರೆ.
Okay. <clears throat> I'm so happy. It is even before 10:30. You still have so much time.
ವೈವಿಧ್ಯಮಯ ಕಾರ್ಯಕ್ರಮ ಇದೊಂದು ಯಶಸ್ವಿ ಸಮ್ಮೇಳನ ಮೂಡಿ ಬಂದಿದೆ.
Really?
ಇದಕ್ಕೆ ಎಲ್ಲ ಕಲಾವಿದರಿಗೆ, ಹಿತೈಷಿಗಳಿಗೆ, ಅತಿಥಿಗಳಿಗೆ ಧನ್ಯವಾದಗಳು.
Oh, very good. Anyway, that's a lot of time for you to o'clock. 2 o'clock it close because you need to rest until the evening because it open again.
Hi, ಎಲ್ಲರಿಗೂ ನಮಸ್ಕಾರ. Singapore trip ತುಂಬಾನೇ ಸಕ್ಕತ್ತಾಗಿತ್ತು. ಇಲ್ಲಿನ ಡಿಸಿಪ್ಲಿನ್ ತುಂಬಾ ಇಷ್ಟ ಆಯಿತು. ಇಲ್ಲಿನ ಗ್ರೀನರಿ ಇಷ್ಟ ಆಯಿತು.
So you need to be at the restaurant before 2 o'clock.
ಹಾಗೆ ನಿಜವಾಗ್ಲೂ ನೋಡ್ಬೇಕಾದಂಥ place ತುಂಬಾನೇ ಇದೆ ಇಲ್ಲಿ ಸಿಂಗಾಪುರಲ್ಲಿ. ಎಲ್ಲರೂ ಬನ್ನಿ, Singapore ಬನ್ನಿ, ಎಂಜಾಯ್ ಮಾಡಿ.
Because if you come 2 o'clock, close.
ಲೈಫಲ್ಲಿ ಬರುತ್ತೆ ಹೋಗುತ್ತೆ, but ನಾವಿಲ್ಲಿ ಮೆಮೊರಿಫುಲ್ ಆಗಿ ಇದ್ದಿದ್ದೇ ನಮಗೆ ನೆನಪು.
So you don't have lunch. It's a very, very good restaurant.
Thank you, thank you so much.
Better.